ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಢವಳಗಿ ಸಮೀಪದ ಪಡೇಕನೂರು ಗ್ರಾಮದ ಚಂದಪ್ಪಗೌಡ ಕುಬೇರಪ್ಪಗೌಡ ಅವರ ಹೊಲದಲ್ಲಿ ಪಡೇಕನೂರು ಗ್ರಾಮದ ಶಿವಪುತ್ರಪ್ಪಗೌಡ ತುಂಬಿಗಿ ಅವರ 2 ಎತ್ತುಗಳಿಂದ ಆಗಸ್ಟ್ 7 ಬುಧವಾರದಂದು ನಸುಕಿನ ಜಾವ 6 ಗಂಟೆಯಿಂದ ಮಧ್ಯಾಹ್ನ 4 ಗಂಟೆವರೆಗೆ ಒಂದೇ ಕುಂಟಿಯಿಂದ ಸುಮಾರು 26 ಎಕರೆಗಿಂತ ಅಧಿಕ ತೊಗರಿ ಬೆಳೆ ಜಮೀನನ್ನು ಉಳುಮೆ ಮಾಡಿ ಪಡೇಕನೂರು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾಗಿವೆ. ಎತ್ತಿನ ಮಾಲಕರು ಹಾಗೂ ಗ್ರಾಮಸ್ಥರು ಸೇರಿ ಎತ್ತುಗಳಿಗೆ ಗುಲಾರಿ ಹಚ್ಚಿ ತಾವುಗಳು ಪರಸ್ಪರ ಗುಲಾರಿ ಹಚ್ಚಿಕೊಂಡು ಸಂತಸದಿಂದ ಸಂಭ್ರಮಿಸಿದರು. ಎತ್ತುಗಳು ನಾನೇನು ಟ್ರ್ಯಾಕ್ಟರ್ಗಿಂತ ಕಡಿಮೆ ಇಲ್ಲ ಎಂಬಂತೆ 26 ಎಕರೆ ಉಳುಮೆ ಮಾಡಿ ಎತ್ತುಗಳನ್ನು ಬೆಂಬಲಿಗರು ಗ್ರಾಮದ ಆರಾಧ್ಯ ದೇವರಾದ ಮಾರುತೇಶ್ವರ್ ಮತ್ತು ಕಾಳಕಾದೇವಿ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಸಂಭ್ರಮಿಸಿದರು. ಗ್ರಾಮಸ್ಥರಾದ ಚಂದ್ರಪ್ಪಗೌಡ ಬಿರಾದಾರ್, ಶಿವನಗೌಡ ಕೋಣಾಳ್, ಶಂಕರಗೌಡ ಲಿಂಗದಹಳ್ಳಿ, ಮಲ್ಲಿಕಾಂದ್ರಾಯಗೌಡ ಬಿರಾದಾರ್, ದೇಸಾಯಿ ಬಿರಾದಾರ್, ಪ್ರವೀಣ್ ಹಿರೇಗೌಡರ್, CK Biradar, Rajugowda Konal, Harshit Babanagar ಸೇರಿದಂತೆ ಇನ್ನು ಗ್ರಾಮದ ಹಲವರು ಇದ್ದರು. ವರದಿ ಮುತ್ತಿಯನ್ ಬೀರಗೊಂಡ, DD Super News, Muddebihal. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.